ಷಡ್ಯಂತ್ರ ಮಾಡ್ತಾ ಇದ್ದಾರೆ ಸರ್, ಈಗ ಲೋಕಸಭಾ ಚುನಾವಣೆ ಹತ್ರ ಇದೆ.
ದೊಡ್ಡ ಷಡ್ಯಂತ್ರ ಮಾಡ್ತಾವ್ರೆ, ನಾನು ಇನ್ನೂ ಹೇಳಿಲ್ಲ. CBI ಅವ್ರ ಕೈಲಿ ಏನೇನು ಮಾಡಿಸ್ತಾವ್ರೆ, ಇನ್ನೊಬ್ಬ ಕೈಲಿ ಏನೇನು ಮಾಡಿಸ್ತಾವ್ರೆ ಎಲ್ಲ ನಾನು ನಾನೆಲ್ಲ ಟೈಮ್ ಬಂದಾಗ ನಾನು ಹೇಳ್ತೀನಿ. ನೋಡಿಯಪ್ಪ, ರಾಮನಗರ ಜಿಲ್ಲೆಗೆ ಒಂದು ದೊಡ್ಡ, ಇವತ್ತು ರಾಮನಗರ ಜಿಲ್ಲೆಗೆ ಒಂದು ದೊಡ್ಡ ಕೊಡುಗೆ, 100 ಬಸ್ಸು, ಅಶ್ವಮೇಧ ಬಸ್ಸು ಇವತ್ತು ಹೊಸದಾಗಿ ಕೊಡ್ತಾ ಇದೆ. ಕೆಲವರೆಲ್ಲ ಬಸ್ಸು ನಮಗೆ ಶಾರ್ಟೇಜ್ ಆಗ್ತಾ ಇದೆ, ಹೆಣ್ಮಕ್ಳಿಗೆ ಸೀಟೆ ಕೊಡ್ತಾ ಇಲ್ಲ ಅಂತೆಲ್ಲ ಗಂಡಸರೆಲ್ಲ ಗಲಾಟೆ ಮಾಡ್ತಾ ಇದ್ರು. ಅದಕ್ಕೆ ಇವತ್ತು 100 ಬಸ್ಸು ನಾನು, ರಾಮಲಿಂಗಾರೆಡ್ಡಿ ಅವರು, ಸುರೇಶ್ ಅವರು, ನಾವೆಲ್ಲ ಬಂದು ವಾಸು, ಇಕ್ಬಾಲ್ ಹುಸೇನು, ಬಾಲಕೃಷ್ಣ ನಾವೆಲ್ಲ ಸೇರಿ ಮಾತಾಡಿ ಇವತ್ತು ಪ್ರಾರಂಭ ಮಾಡಿಸಿದ್ದೀವಿ. ಇದೊಂದು ಹೊಸ ಹೆಜ್ಜೆ. ಇದಲ್ಲದೆ ಇನ್ನ ಭಾಳ ಭಾಳ ಪ್ರೋಗ್ರಾಮ್ಸ್ ಎಲ್ಲ ಇದೆ. ನಾನು ಮುಂದಕ್ಕೆ ಅದಾದ್ಮೇಲೆ ಬಂದು ನಿಮ್ಗೆ ತಿಳಿಸ್ತೀನಿ.
ಸರ್, ಜಿಲ್ಲೆಯನ್ನ ಮಾಡೆಲ್ ಜಿಲ್ಲೆಯನ್ನಾಗಿ ಮಾಡ್ತೀವಿ, ಯಾವ ರೀತಿ ಸರ್?
ನಾನು ನಿಮ್ಗೆ ಬಿಡಿಸ್ತೇನೆ. ಇವತ್ತು ಸುಮ್ಮನೆ ಹೇಳಿದ್ದೀನಿ ಅಷ್ಟೇ, ಯಾವ್ದಾವ್ದು ಅಂತ ವಿತ್ ಅಂಕಿ ಅಂಶದ ಸಮೇತ ಬರ್ತೀನಿ.
ಸರ್
ಅಂಕಿ ಅಂಶದ ಸಮೇತ ನಾನು ಬರ್ತೀನಿ. ಎಲ್ಲ ಕಡೆ ರಾಮನಗರ ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಕನಕಪುರ ಇರ್ಬೋದು, ಆರವಳ್ಳಿ ಇರ್ಬೋದು, ರಾಮನಗರ ಇರ್ಬೋದು, ಎಲ್ಲ ಕಡೆ ನಾವು ಏನ್ ಮಾಡ್ಲಿಕ್ಕೆ ಸಾಧ್ಯ ಅದನ್ನೆಲ್ಲ ನಿಮ್ಮನ್ನ ತಿಳಿಸ್ತೀನಿ.
ಸರ್, ರಾಮನಗರ ಜಿಲ್ಲೆನಲ್ಲಿ ನಿಮ್ಮನ್ನ ಮತ್ತೆ ಸುರೇಶ್ ಅವ್ರನ್ನ ಕಟ್ಟಿ ಹಾಕ್ಲಿಕ್ಕೆ ಬದ್ಧ ವೈರಿಗಳು ಒಂದಾಗಿದ್ದಾರೆ. ಯಾವ ರೀತಿ
ಯೋಗೇಶ್ವರ್ ಅವರು ದೇವೇಗೌಡರನ್ನ ಮೀಟ್ ಮಾಡಿದ್ದಾರೆ.
ಯೋಗೇಶ್ವರ್ ಕೂಡ
ಇದ್ ಮಾಡ್ತೀರಿ ಸರ್?
ಲೋಕಸಭೆ ಚುನಾವಣೆ ಸೋಲ್ಸಕ್ಕೆ ರೆಡಿ ಆಗ್ತಿದೀವಿ ಅಂದಿದ್ರು.
ಅವರು ಏನ್ ಬೇಕಾದ್ರು ಮಾಡ್ಲಿ, ಅವ್ರ ಡ್ಯೂಟಿ. ನಾನು ಅವರು ರಾಜಕಾರಣ ಮಾಡೋರ್ನ ಬೇಡ ಅನ್ನಕೈತೈತಾ? ರಾಜಕಾರಣ ಮಾಡೋರ್ನ ಬೇಡ. ಹಿಂದೆನೂ BJP ದಳದವರು ಸಿಂಗಲ್ ಕ್ಯಾಂಡಿಡೇಟ್ ಮಾಡಿದ್ರು, ಅನಿತಾ ಕುಮಾರಸ್ವಾಮಿನ ನಿಲ್ಸಿದ್ರು, BJP candidate ಹಾಕಿದ್ರು. ನೆನಪಿದ್ಯಾ ನಿಮ್ಗೆ?
ಗೊತ್ತು ಗೊತ್ತು.
ಸುರೇಶ್ ಅವ್ರು ನಿಂತಾಗ ಇಬ್ರು ಒಂದಾಗಿದ್ರು. ಅವರು ಏನ್ ಬೇಕಾದ್ರೂ ರಾಜಕಾರಣ ಅವ್ರು ಮಾಡ್ಕೊಳ್ಳಿ. ಸುರೇಶ್ ಕೆಲಸ ಇದೆಯಲ್ಲ, ಈ ರಾಜ್ಯದ 28, ನನ್ನ ತಮ್ಮ ಅಂತ ನಾನು ಹೇಳ್ತಾ ಇಲ್ಲ, 28 ಕ್ಷೇತ್ರದಲ್ಲಿ ಯಾವ MP ಕೂಡ ಅವ್ರ ರೀತಿ ಕೆಲಸ ಮಾಡಿಲ್ಲ. ಅದಕ್ಕೆಲ್ಲ ದಾಖಲೆಗಳಿದೆ. ಕುಡಿಯೋ ನೀರಿನ ವಿಚಾರ ಇರ್ಬೋದು, ಬಡವ್ರಿಗೆ ಜಮೀನಿಗೆ ನೀರು ಹರಿಸುವಂಥದ್ದು, ಕೆರೆ ತುಂಬುವಂಥದ್ದು, ಅರಣ್ಯ ಜಮೀನನ್ನು ಕೊಡಿಸಿರುವಂಥದ್ದು ಇರ್ಬೋದು, ಸೈಟ್ಗಳನ್ನ ಹಂಚುವಂಥ ವಿಚಾರ ಇರ್ಬೋದು. ಇವತ್ತು ಏನು ನನ್ನ ಕ್ಷೇತ್ರದಲ್ಲಿ ಪ್ರತಿಯೊಬ್ಬ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರಿಗೂ ಟ್ರಾನ್ಸ್ಫಾರ್ಮರ್ ಕೊಡಿಸಿದ್ದೀನಲ್ಲ, ಇಡೀ ರಾಜ್ಯದಲ್ಲೂ ಇಲ್ಲ, ದೇಶದಲ್ಲೂ ಇಲ್ಲ. ಅದು ಸುರೇಶ್ ಅವರು ಮಾಡಿಕೊಟ್ಟಂತ ಅವರ ಅನುಭವದಲ್ಲಿ ನನಗೆ ಕೊಟ್ಟಂತ ತಿಳುವಳಿಕೆ, ಮಾರ್ಗದರ್ಶನ ನಾವು ಮಾಡಿದೀವಿ. ಏನೇ ಬೇಕು ಈಗ ಆಯ್ತು, ಈಗ ನಿಂತ್ಕೊಳ್ಳೋರೆಲ್ಲ ಏನ್ ಮಾಡಿದ್ದಾರೆ? ಅವ್ರ ಅಧಿಕಾರಗಳಿತ್ತಲ್ಲಪ್ಪ, BJP ಇತ್ತು, ದಳದವ್ರಿಗೂ ಇತ್ತು ಅಧಿಕಾರ.
ಅಧಿಕಾರ ಇದ್ದಾಗ ಏನಾದ್ರು ಮಾಡ್ಬೋದಾಯ್ತಲ್ಲ. ಈಗ ನೀವೆಲ್ಲ ಫ್ರೀ ಪಾಸ್ ಇದೆ ನಿಮ್ಗೆ, ಹೆಣ್ಮಕ್ಳಿಗೆ ಫ್ರೀ ಇದೆ, ಊಟ ಇದೆ, ತಿಂಡಿ ಇದೆ, ಕಾರ್ಡ್ ಇದೆ, ಎಲ್ಲ ಮನೆ ಬೆಳಕು ಎಲ್ಲ ಕೂಡ ಫ್ರೀ ಇದೆ. ಇಂಥದ್ದು ಏನಾದ್ರು ಮಾಡ್ಬೋದಲ್ಲ.
ಕುಮಾರಸ್ವಾಮಿ ಅವ್ರು ಹೇಳ್ತಾರೆ, ಮೋದಿಯನ್ನ ಮತ್ತೊಮ್ಮೆ ಪ್ರಧಾನಿ ಆಗೋದನ್ನ ಯಾರು ತಪ್ಸಕ್ಕಾಗಲ್ಲ, ನಾನು ಗೆದ್ದೆ ಗೆಲ್ತಾರೆ.
400 ಸೀಟ್ ಬರುತ್ತೆ ಸರ್ ಅಂತ.
ಆಯ್ತಪ್ಪ, ಈಗ ಅವ್ರು ಕುಮಾರಸ್ವಾಮಿ ಹಿಂದೆ ಹೇಳಿದ್ದಲ್ಲ, ಅದನ್ನ ರಿಕಾಲ್ ಮಾಡಿ ನೀವು. ದೇವೇಗೌಡರು ಏನ್ ಹೇಳಿದ್ರು? ಪ್ರಧಾನಮಂತ್ರಿ ಆದ್ರೆ ನಾನು ದೇಶ ಬಿಟ್ಟು ಹೊಂಟೋಗ್ತೀನಿ ಅಂತ ಹೇಳಿದ್ರು ಅವರು. ಆಗ ಪ್ರೈಮ್ ಮಿನಿಸ್ಟರ್ ಹೇಳಿದ್ರು, ನನ್ನ ಮನೆನೇ ಜಾಗ ಕೊಡ್ತೀನಿ ಬಾಪಾನಿ, ಯಾಕೆ ಹೋಗ್ತೀಯ ಅಂತ ಅಂದ್ಬಿಟ್ಟು ಪ್ರೈಮ್ ಮಿನಿಸ್ಟರ್ ಹೇಳಿದ್ರು ಅಲ್ವಾ? ಕುಮಾರಸ್ವಾಮಿ ಅವ್ರು ಏನೇನು ಮಾತುಗಳು ಆಡಿದ್ರು ಅದೆಲ್ಲ ಎಲ್ಲಿ ದಾಖಲೆಯಲ್ಲಿ ನಿಮ್ಮ ಹತ್ರನೂ ಇದೆಯಲ್ಲ, ನಮ್ಕಿನ್ನ ನಿಮ್ಮ ಹತ್ರ ಇದೆಯಲ್ಲ, ಎಲ್ಲಿ ಅವ್ರು ಮಾತಾಡ್ತಾ ಇದ್ರು?
ಸರ್, ಬಜೆಟ್ ಮೇಲೆ ಭಾಷಣ ಇವತ್ತಾಗಿದ್ದು, ರಾಜ್ಯಪಾಲರು ಉಪ್ಪು ಹುಳಿ ಖಾರ ಏನು ಇಲ್ಲ ಅಂತ, ಉಪ್ಪು ಹುಳಿ ಖಾರ ಏನಿಲ್ಲ ಬಜೆಟ್ ಮೇಲಿನ ಭಾಷಣ.
ಸುಳ್ಳು ಹೇಳ್ಸಿದ್ದಾರೆ ಅಂತ ಸರ್ ಸರ್ ರಾಜ್ಯಪಾಲರಿಗೆ ಸುಳ್ಳು ಹೇಳ್ಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ ಸರ್ BJP.
ಅಲ್ಲಪ್ಪ, 2000 ರೂಪಾಯಿ ಕೊಟ್ಟಿದ್ದು ಸುಳ್ಳ? ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇರೋದು ಸುಳ್ಳ?
ಸರ್, ಸ್ವಲ್ಪ ಈ ಸೈಡ್.
Camera sir.
ಯುವಕರಿಗೆ ಉದ್ಯೋಗ ನಿಧಿ ಕೊಡ್ತಿದ್ದು ಸುಳ್ಳ? 10 ಕೆಜಿ ಅಕ್ಕಿ, 5 ಕೆಜಿ ಕ್ಯಾಶು, 5 ಕೆಜಿ ದುಡ್ಡು ಕೊಡ್ತಾ ಇರೋದು ಸುಳ್ಳ? ಮನೆ ಕರೆಂಟು ಉಚಿತವಾಗಿ ಕೊಡ್ತಾ ಇರೋದು, ಝೀರೋ ಬಿಲ್ ಕೊಡ್ತಾ ಇರೋದು ಸುಳ್ಳ? ಬೇರೆ ಬೇಡ, ಇಷ್ಟು ಹೇಳ್ರೆ ಸಾಕು. ಈಗ ತಾನೇ ಇಲ್ಲಿ ಹೇಳ್ತಿದ್ರು 3600 ಕೋಟಿ ರೂಪಾಯಿ ಬಸ್ ಹೆಣ್ಮಕ್ಳಿಗೆ ಬಸ್ಸು ಚಾರ್ಜ್ ಕಟ್ತಾ ಇದೀವಿ ಅಂತ ಈಗ ರಾಮಲಿಂಗ ಹೇಳ್ತಾರೆ, ಸುಳ್ಳು ಅದು? BJP ಪಾಪ ಹೇಳ್ಬೇಕಲ್ಲ ಅವರು, ರಾಮನ ಹೆಸರಲ್ಲಿ ಓಟ್ ತೊಗೊಳಕ್ ಹೋಗಿದೆ, ರಾಮ ಅವ್ರ ಮನೆ ಆಸ್ತಿನ?
ಮತ್ತೆ ಎಲ್ಲರೂ ಕೇಸರಿ ಶಾಲ್ ಹಾಕೊಂಡು ಸದನಕ್ಕೆ ಬಂದಿದ್ದಾರೆ.
ಇವತ್ತು ಹೊಸ ಸಂಸ್ಕೃತಿ ಹುಟ್ಟಾಕಿದ್ದಾರೆ ಸರ್ ಸದನದಲ್ಲಿ, ಕೇಸರಿ ಶಾಲು.
ಇರ್ಲಿ ಇರ್ಲಿ, ಅವ್ರಿಗೆ ಏನೇನು ಬೇಕು ಪಾಪ ಆಡ್ಲಿ, ಅವರೆಲ್ಲ ಬಣ್ಣ ಗಿಣ್ಣ ಹಾಕೊಳ್ಳಿ, ಹೊಸ ಬಣ್ಣ ಹಾಕೊಳ್ಳಿ. ನಾವೇನು ರಾಮ ನಮ್ಮ ಆಸ್ತಿ ಅಲ್ವಾ? ಹಿಂದೂ ನಮ್ ಧರ್ಮ ಅಲ್ವಾ? ಆಂಜನೇಯ ರಾಮನ ಭಕ್ತ. ನಾವು ಇಲ್ಲಿ ಕಟ್ಟಿಲ್ವಾ? ಇಲ್ಲಿ ನಾವು ಕೆಂಗಲ್ ಹನುಮಂತನವ್ರು ಕಟ್ಟಿಸಿಲ್ವಾ?
ಸರ್, eshwarappa ನವ್ರ ಸ್ಟೇಟ್ಮೆಂಟು ಸರ್, ಪದೇ ಪದೇ eshwarappa ನವ್ರು ಹೇಳುವಂಥದ್ದು,
ಸರ್, ದಕ್ಷಿಣ ಅಯೋಧ್ಯೆ ಮಾಡ್ತೀರಾ ಸರ್?
ನಿಮ್ಮನ್ನ ಮತ್ತೆ ಜೈಲ್ಗೆ ಹೋಗ್ತಾರೆ ಅನ್ನೋದು.
ಜೈಲಿಗೆ ಕಳಿಸ್ತೀವಿ, ಗುಂಡಿಗೆ ಸಾಯಿಸ್ಬೇಕಂತವ್ರು. ನಾನು
ಸರಿ, ಈಗೆಲ್ಲ ಜೈಲ್ ಕಳಿಸ್ತೀನಿ ಅಂತ ಎಲ್ಲ ಎಷ್ಟೋ ಜನ ಹೇಳವ್ರೆ, ಅವರೊಬ್ರೇ ಅಲ್ಲ, ನಮ್ಮ ಜಿಲ್ಲೆಯವರು ಮಾತಾಡವ್ರೆ, ಬೇರೆಯವರು ಮಾತಾಡವ್ರೆ. ಇರ್ಲಿ, ನಾನೆಲ್ಲದಕ್ಕೂ ರೆಡಿ ಇದ್ದೀನಿ, ನಾನೇನು ಅದಕ್ಕೇನು ಎದುರುಗೆದ್ದುಕೊಳ್ಳೋನಲ್ಲ.
ಷಡ್ಯಂತ್ರ ಮಾಡ್ತಾ ಇದ್ದಾರೆ ಸರ್, ಈಗ ಲೋಕಸಭೆ ಚುನಾವಣೆ ಹತ್ರ ಇದೆ.
ದೊಡ್ಡ ಷಡ್ಯಂತ್ರ ಮಾಡ್ತಾವ್ರೆ, ನಾನು ಇನ್ನೂ ಹೇಳಿಲ್ಲ. CBI ಅವ್ರ ಕೈಲಿ ಏನೇನು ಮಾಡಿಸ್ತಾವ್ರೆ, ಇನ್ನೊಬ್ಬ ಕೈಲಿ ಏನೇನು ಮಾಡಿಸ್ತಾವ್ರೆ ಎಲ್ಲ ನಾನು ನೋಡ್ತಾ, ನಾನೆಲ್ಲ ಟೈಮ್ ಬಂದಾಗ ನಾನು ಹೇಳ್ತೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.